ಮಾಟ ಮಂತ್ರ ಒಬ್ಬ ಮನುಷ್ಯನ ಜೀವನದಲ್ಲಿ ಎಷ್ಟು ತೊಂದರೆಗೀಡು ಮಾಡುತ್ತಪ್ಪ ಅಂತಂದರೆ ಎಷ್ಟೋ ಸಂಸಾರಗಳು ಬೀದಿ ಬಂದ್ಬಿಡುತ್ತೆ. ಹೇಗಂತೀರಾ? ಈ ವಿಡಿಯೋ ನೋಡ್ಕೊಂಬನ್ನಿ.
ಕವಿತಾ, ಕವಿತಾ, ಬನ್ನಿ, ಸ್ವೀಟ್ ತಗೊಳ್ಳಿ.
ಆ ಏನ್ರಿ ಬೆಳಗ್ಗೆ ಬೆಳಗ್ಗೆ ಸ್ವೀಟ್ ತಿನ್ಸಕತ್ತೀರಿ?
ನನ್ನ ಮಗ SLCಯಲ್ಲಿ 95% ತೆಗ್ದಿದ್ದಾನ್ರಿ.
ಓ ಹೌದಾ?
ಏನು ಲಕ್ಕುಲೈಸೈತ್ರಿ ನಿಮ್ಮದು? ಸರ್ದು ಹೋಟ್ಲ್ ಬಿಸ್ನೆಸ್ ಭಾರಿ ನಡ್ದತ್ತಂತಲ್ರಿ.
ಎಲ್ಲ ಆ ದೇವ್ರ ಕೃಪೆ. ಸರಿ ಸರಿ, ಬರ್ತೀವಿ. ತುಂಬ ಜನಕ್ಕೆ ಸ್ವೀಟ್ ಕೊಡಬೇಕು.
ಹಾಂ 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 ಹಾಂ, ಸರಿ ಸರಿ ಸರಿ.
ಮೊನ್ನೆ ಬಾಜು ಮನೆದವರು ಕಾರ್ ತಗೊಂಡಾರ, ಈಗ ಮಗ ಟಾಪರ್ ಆಗ್ಯಾನ. ಜೀವನ್ದಾಗ ಬಾಳ ಮುಂದೊಂಟಾರ ಅವರು. ನಾ ಇಲ್ಲಿ ಹೊಟ್ಟೆ ಹೊರ್ಕೊಂಡ್ ಸಾಯಕತ್ತೀನಿ, ನೀವ್ ಆರಾಮ ಮಕ್ಕೊಂಡಿರಿ.
ದೇವ್ರೇ, ನಾ ಏನು ಮಾಡಲಿ? ನನ್ನ ಮಕ್ಕಳಕ್ಕೆ ಬಿಡ್ತಿ? ಪಾ ದೇವ್ರೇ.
ಏ ಮಂಜು, ಬಾ ಒಳಗೆ
ಅಕ್ಕ ತಗೋ.
ಕುತ್ಕೋ
ಹ್ಞೂ.
ಕುತ್ಕೋ.
ಹಾಂ ಅಕ್ಕ.
ರೀ ರೀ, ನನ್ನ ತಮ್ಮ ಮಂಜು ಬಂದಿದ್ದಾನೆ ರೀ, ಬೇಗ ಬನ್ನಿ.
ಸ್ನಾನ ಮಾಡ್ತಿದ್ದೀನಿ.
ನೀ ಕುತ್ಕೋ, ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಬರ್ತಾರೆ. ನಾನು ಟೀ ತಗೊಂಡು ಬರ್ತೀನಿ.
ಹಾಂ ಅಕ್ಕ.
ಮಾವ ಆರಾಮದಿ ಮಾವ?
ಆರಾಮದಿಯಾ ಅಳಿಯ?
ಹ್ಞೂ. ಇದ್ಯಾಕೆ ಹತ್ವಾತು? ಏನಾಗೈತಿ ಇದಕ್ಕ?
ಮಯಾಂಕ್, ನಿಂಗೂ ಇಟ್ಟಿದ್ದೀನಿ ನೋಡಿಲ್ ಟೀ ಕುಡಿ.
ಹಾಂ ಹಾಂ ಹಾಂ.
ತಿಂಡಿ ಮಾಡ್ತೀನಿ, ಕುತ್ಕೋ ಆರಾಮಾಗಿ.
ಹಾಂ ಅಕ್ಕ.
ಅಳಿಯ,
ಹಾಂ ಮಾವ.
ಚಾ ತೋ, ಚಾ ಕುಡಿ.
ಹಾಂ.
ಎಟ್ಟ ಎತ್ತರ ಆಗ್ಯೋ ಮರೆ.
ಮಯಾಂಕ್, ಅಪ್ಪಿ ಮಯಾಂಕ್, ಯಾಕೆ ಏನಾಯ್ತಪ್ಪಿ? ಹಾಂ ಮಯು,
ಅಯ್ಯೋ, ಏನಾಯ್ತು ಇವನಿಗೆ?
ಏನದು?
ಮಯೋ, ಏ ಮಯೋ,
ಮಯಾಂಕ, ಮಯಾಂಕ, ಮಯು, ಹೇ ಮಯು, ಮಯಾಂಕ, ಹೇ ಮಯು,
ಮಯೋ, ಏ ಮಯೋ, ಮಯೋ, ಏ ಮಯೋ, ಮಯೋ, ಮಯೋ.
ಮಯಾಂಕ್.
ಅಯ್ಯೋ ಮೈಯೆಲ್ಲ ತುಂಬಾ ಸುಡ್ತಾ ಇದೆ ರೀ.
ವಾಮಿಟುನು ತುಂಬಾ ಮಾಡಿದಾನೆ.
ಇವನಿಗೆ ಏನಾಗ್ತಿದ್ಯೋ ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಬನ್ರಿ.
ಹಾಂ ಸರಿ. ಹ್ಞೂ,
ಹಾ ಹಾ, ಅಯ್ಯೋ ದೇವ್ರೇ, ಏನಿದು?
ಅವಕ್ಕೆಲ್ಲ ಏನು ತಲೆ ಕೆಡ್ಸ್ಕೋಬೇಡ, ಬಾ ಒಳಗೆ ಬಾ.
ರೀ ಬರ್ರಿ, ಊಟ ಕಟ್ಕೊಂಡಿದ್ದೀನಿ, ಹಾಸ್ಪಿಟಲ್ಗೆ ಹೋಗೋಣ.
ಅಯ್ಯಪ್ಪ, ಇಲ್ಲ, ಯಾಕೋ ಭಾಳ ಮೈಕೈ ನುಸ್ತಿದೆ, ಹೇಳಕ್ಕಾಗ್ತಿಲ್ಲ, ನೀನ ಹೋಗಿ ಬಾ.
ಸರಿ.
<laughs>
ಅಳ್ಬೇಡಿ ಬಿಡಿ ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ, ದೇವ್ರಿದಾನೆ.
ಹೆಂಗ ಸಮಾಧಾನ ಮಾಡ್ಕೊಳ್ಳೋದಮ್ಮ? ಗಂಡ ಮಗ ಇಬ್ರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ 5 ತಿಂಗಳಾಯ್ತು. ರೊಕ್ಕನೂ ಇಲ್ಲ. ಸಾಲ ಮಾಡಿದ್ದಕ್ಕೆ ಬ್ಯಾಂಕ್ದವರು ಹೋಟೆಲ್ನೂ ಸೀಸ್ ಮಾಡಾಯ್ತು. ಬಹಳ ಕಷ್ಟ ಆಗೈತ್ ನನ್ನ ಜೀವನ.
ಕವಿತಾ, ನಿಮ್ಮ ಕಡೆ 1 ಲಕ್ಷ ರೂಪಾಯಿ ಇದ್ರೆ ಕೊಡಿ, ನಂಗೆ ಭಾಳ ಹೆಲ್ಪ್ ಆಗ್ತದ.
ಹ್ಮ್ ಕೊಡಕ್ಕೇನಿಲ್ಲ ಅಕ್ಕ, ಅದನ್ನ ನೀವು ಹ್ಯಾಂಗ ವಾಪಸ್ ಕೊಡ್ತೀರಾ ಅಂತ ಅಷ್ಟೆ.
ಹೆಂಗನ ಮಾಡ್ಕೊಡ್ತೀನಮ್ಮ, ನಂಗೆ ತುಂಬ ಹೆಲ್ಪ್ ಆಗ್ತದ.
ಅಳ್ಬ್ಯಾಡ್ರಕ್ಕ, ನಿಮ್ ಪ್ರಾಬ್ಲಮ್ಮಿಗೆ ಒಂದ್ ಸೊಲ್ಯೂಷನ್ ಐತ್ ನನ್ ಕಡಿ.
ಏನದು?
ನಿಮ್ ಮನೆ ಮಾರ್ಬಿಡ್ರಲ್ಲ, ಪ್ರಾಬ್ಲಮ್ ಸಾಲ್ವ್ ಆಕ್ಕತಿ.
ಸರಿ, ಇವಾಗಿರೋ ಪರಿಸ್ಥಿತಿಲಿ ಹಂಗೆ ಮಾಡೋದೇ ಸರಿ. ನಿಮ್ಮ ಕಡೆ ಯಾರಾದರೂ ತಗೊಳ್ಳೋ ಪಾರ್ಟಿ ಇದ್ರೆ ಹೇಳಮ್ಮ.
ನನ್ ಗಂಡನ್ ಕೇಳಿ ಹೇಳ್ತೀನ್ರಿ.
ಸರಿ ಅಮ್ಮ, ನಾ ಇನ್ನು ಬರ್ತೀನಿ.
ಅದು ಹೆಂಗ ಮನೆ ಮಾರ್ಬಿಡ್ತಾರ ನಾನು ನೋಡ್ತೀನಿ.
ಎಷ್ಟು ಕೆಟ್ಟ ಜನ ಅಲ್ವಾ? ಅಬ್ಬಬ್ಬಾ, ಸ್ವಂತ ಅಕ್ಕನ ಮಗ ಅವನಿಗೆ ಟೀಯಲ್ಲಿ ಏನೋ ಒಂದು ಬೆರೆಸಿ ಆರೋಗ್ಯ ತಪ್ಪೋ ಥರ ಮಾಡಿದ. ಇನ್ನು ಅಕ್ಕಪಕ್ಕ ಮನೆಯವರು ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಇದ್ದರು ಏಳಿಗೆನೆ ಸಹಿಸಿದ್ಲಿ, ಏನೇನೋ ಮಾಡ್ತಾರೆ. ಬಟ್ ಒಂದು ನೆನಪಿಟ್ಕೊಳ್ಳಿ, ಕರ್ಮ ಯಾವತ್ತಿದ್ರೂ ರಿಟರ್ನ್ ಆಗೇ ಆಗುತ್ತೆ. ಯಾರೋ ಬೆಳೀತಿದ್ದಾರೆ, ಯಾರೋ ಒಂದು ಏಳಿಗೆ ಚೆನ್ನಾಗಿ ಆಗ್ತಿದೆಯಪ್ಪ ಅಂತ ಈ ಥರ ಮಾಡೋದಲ್ಲ. ಯಾವತ್ತಿದ್ರೂ ಒಬ್ಬ ಮನುಷ್ಯ ಮುಂದೆ ಹೋಗಬೇಕಪ್ಪ ಅಂತಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಆ ಕೆಲಸದಲ್ಲಿ ತೋರಿಸಿ ನೀವು ನಿಮ್ಮ ಏಳಿಗೆನ. ಅದು ಬಿಟ್ಟು ಏನೋ ಒಂಥರ ಏನೇನೋ ಮಾಡಿ ಒಬ್ಬ ಏಳಿಗೆನೇ ನಾವು ಹಾಳು ಮಾಡಿ, ಒಬ್ಬರ ಸಂಸಾರನೇ ನಾವು ಹಾಳು ಮಾಡಿ ಬೆಳೆಯೋದಲ್ಲ. ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ಇದನ್ನು ವಿಡಿಯೋ ಯಾರ್ಯಾರು ನೋಡ್ತೀರಾ, ಯಾರ್ಯಾರು ಈ ಥರ ಮಾಡ್ತಿದ್ದೀರಾ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡಿ. ಆದಷ್ಟು ನಿಮ್ಗೆ ಎಷ್ಟಾಗುತ್ತೆ ಈ ವಿಡಿಯೋ ಶೇರ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ತಲುಪಿಸಿ. ನಮಸ್ಕಾರ.